Yes Brinda, back to Bank of Bhagyalakshmi title, ಕತೆ ಕೇಳಿದಾಗ ಫಸ್ಟ್ ಹೇಗೆ ಅನ್ನಿಸ್ತು?
ಆಕ್ಚುಲಿ ಅವರು he was well prepared. ಅವರು ಕತೆ ಹೇಳಕ್ ಬಂದಾಗ ಕತೆ ಅಫ್ಕೋರ್ಸ್ ತುಂಬಾನೇ ಅಮೇಝಿಂಗ್ ಆಗಿತ್ತು. ಯೂಶ್ವಲಿ ನಂಗೆ ಹೇಗಾಗುತ್ತೆ ಅಂತಂದ್ರೆ, ಕಥೆ ಕೇಳಿದ ತಕ್ಷಣ ಅದೊಂದು ಫೀಲ್ ಬರಬೇಕು, ಓಕೆ ಇದು ಎಕ್ಸೈಟಿಂಗ್ ಆಗಿದೆ, ರೋಲ್ ನಂಗೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಅಥವಾ ಈ ಕಥೆ ತುಂಬ ಚೆನ್ನಾಗಿದೆ, ನಾನು ಇದನ್ನ ಮಾಡಲೇಬೇಕು ಅನ್ನೋ ಒಂದು ಫೀಲಿಂಗ್ ಬರಬೇಕು. And that was the kind that I felt with Bank of Bhagyalakshmi also. And ಅವ್ರು ಬಂದಾಗ he had a vision, like ಹೀಗೆ ಮಾಡಬೇಕು, ಹೀಗೆ ಬರಬೇಕು ಸಿನಿಮಾ ಅನ್ನೋದೊಂದು ವಿಷನ್ ಇತ್ತು. ಆ್ಯಂಡ್ ಅವರು ಆ ಎರಡು ವರ್ಷದ ಹಿಂದೆನೆ ಒಂದು ವಿ ಎಫ್ ಎಕ್ಸ್ ಟೀಸರ್ ಜೊತೆಗೆ ಬಂದಿತ್ತು. ಅವರು ಡೈರೆಕ್ಷನ್ ಅಲ್ಲಿ ಡೆಬ್ಯೂ ಮಾಡ್ತಿದ್ದಾರೆ ಅಷ್ಟೇ, ಬಟ್ ಸಿನಿಮಾ ರಂಗಕ್ಕೆ ಅವ್ರು ತುಂಬಾ ಹಳಬ್ರು. I am very happy with the output. ನನಗೆ ಈ ಸಿನಿಮಾ ಏನ್ ಎಕ್ಸ್ಪೆಕ್ಟೇಷನ್ ಇತ್ತಲ್ಲ ಅದಕ್ಕಿಂತ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ Bank of Bhagyalakshmi. So I'm very happy.
S, ಒಂದು ಸಿನಿಮಾಕ್ಕೆ ಪ್ರಮೋಷನ್ ಎಷ್ಟು ಬೇಕು ಅಂತ ನಮ್ಮ ಆಡಿಯನ್ಸ್ನ ಎಳಿಬೇಕಾದ್ರೆ ಏನೇನು ಮಾಡ್ಬೇಕಂತ, as a hero and as a heroine ಆಗಿ, ಅಂದ್ರೆ ಪ್ರೊಡಕ್ಷನ್ ಹೌಸ್ ಮಾಡ್ತಾರೆ, ಒಂದಷ್ಟು ಟಿವಿ ಪ್ರಮೋಷನ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಮಾಡ್ತಾರೆ, ಸಿನಿಮಾ ಪ್ರಮೋಷನ್ ಮಾಡ್ತಾರೆ, ಬಟ್ ಆಡಿಯನ್ಸ್ನ ಕ್ಯಾಚ್ ಮಾಡ್ಬೇಕಾದ್ರೆ ಹೇಗ್ ಮಾಡ್ಬೇಕು ಅಂತ?
I think no promotion is greater than word of mouth. Word of mouth, ಜನರು ಸಿನಿಮಾ ನೋಡಿ ಇನ್ನೊಬ್ರಿಗೆ ಹೇಳೋದಕ್ಕಿಂತ ದೊಡ್ಡ ಪ್ರಮೋಷನ್ಸ್ ಇನ್ನೊಂದಿಲ್ಲ. ನಾನು ನೋಡಿದ್ದೀನಿ ಕೆಲವು ಸಿನಿಮಾಗಳು ಆ, ಹೇಗಾಗುತ್ತೆ ಅಂತಂದ್ರೆ ಫೋನ್ ಮಾಡಿ ಕೇಳ್ತಾರೆ, ಏ ಈ ಸಿನಿಮಾ ನೋಡ್ದ, ನೋಡಿಲ್ವಾ, ಏ ಫಸ್ಟ್ ಹೋಗಿ ನೋಡು ಅಂದ್ರೆ ಮೈ ಮೇಲೆ ತಗೊಂತಾರೆ ಜನ. ಸಿನಿಮಾ ಒಂದ್ಸತಿ ಇಷ್ಟ ಆಗ್ಬಿಟ್ರೆ ಅದನ್ನ, ಅಂದ್ರೆ ಇನ್ನೊಬ್ರು ಅದನ್ನ ನೋಡೋವರೆಗೂ ಬಿಡಲ್ಲ, ಫಸ್ಟ್ ಹೋಗಿ ನೋಡು, ಫಸ್ಟ್ ಹೋಗಿ ನೋಡು. I believe word of mouth promotion is the best promotion.
I think ಈ ಸಿನಿಮಾ ಏನಾದ್ರು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಬರುತ್ತಾ, ಯಾವ ತರ ಅಂತ?
ತೆಲುಗು ಬರ್ತಾ ಇದೆ.
ತೆಲುಗುಲ್ ಬರುತ್ತಾ? ಅದೇ ಡಬ್ಬೆಲ್ಲ ಆಯ್ತಾ?
ತೆಲುಗು ಆಗ್ತಾ ಇದೆ ಪ್ರೊಸೆಸಿಂಗ್ ಅಲ್ಲಿ.
ಓಕೆ, ಅದು ನೆಕ್ಸ್ಟ್ ಇದು ರಿಲೀಸ್ ಆದ್ಮೇಲೆ.
ಆ, ಅದು ಈಗ ಡಿಸ್ಟ್ರಿಬ್ಯೂಟರ್ ಮೇಲೆ ಹೋಗುತ್ತೆ.
ಓಕೆ.
ನಾವು ಸೇಮ್ ದಿನನೇ ರಿಲೀಸ್ ಮಾಡ್ತೀವಾ ಅಥವಾ ಇಲ್ಲಿ ರಿಲೀಸ್ ಆದ್ಮೇಲೆ ಒಂದು ಒನ್ ವೀಕ್ ಬಿಟ್ಕೊಂಡು ಅಲ್ಲಿ ಬರ್ತೀವ?
ಹ್ಮ್ ಓಕೆ,
Because ಏನಾಗುತ್ತೆ, ಇಲ್ಲಿ ಒಂದಿಷ್ಟು ಸಿನಿಮಾಗಳಿರ್ತವೆ, ನಮ್ಮ ಜೊತೆ ಬರೋ ಸಿನಿಮಾಗಳಿರುತ್ತೆ, ಆ್ಯಂಡ್ ಅಲ್ಲಿ ಯಾವ ಸಿನಿಮಾ ರಿಲೀಸ್ ಇದೆ ಅಂತ ನೋಡಬೇಕಾಗುತ್ತೆ. ಅದನ್ನೆಲ್ಲ ನೋಡಿಕೊಂಡು ರೈಟ್ ಟೈಮ್ಗೆ ರಿಲೀಸ್ ಮಾಡಬೇಕು.
ಪ್ರಾಜೆಕ್ಟ್ಗಳು ಎಷ್ಟಿದೆ?
ಇದಾವೆ, ಕಪಲ್ ಆಫ್ ಪ್ರಾಜೆಕ್ಟ್ಸ್ ಇದೆ. ಒಂದು ಎರಡು ಸಿನಿಮಾ ರಿಲೀಸಿಗೆ ರೆಡಿ ಇದೆ, ಮೂರು ಸಿನಿಮಾ. ಆ್ಯಂಡ್ ಅದರ ಜೊತೆಗೆ ಶೂಟಿಂಗ್ ಆಗ್ತಿರೋ ಸಿನಿಮಾಗಳಿವೆ. ಆಗಲೇ ಹೇಳಿದಾಗ ಅಶೋಕ್ ಸರ್ ಸಿನಿಮಾ ಆಗಿರ್ಬೋದು, ಪವನ್ ಒಡೆಯರ್ ಸರ್ ಸಿನಿಮಾ ಆಗಿರ್ಬೋದು, ಆ್ಯಂಡ್ ಮಲಯಾಳಂ ಸಿನಿಮಾ ಆಗಿರ್ಬೋದು. ಸೊ ಇದೆ, ಒಂದಿಷ್ಟು ನಡೀತಾ ಇದೆ, ಕೆಲಸಗಳು ನಡೀತಾ ಇದ್ದಾವೆ. ಇದರ ಮಧ್ಯೆ ಕಥೆಗಳು ಕೂಡ ಕೇಳ್ತಾ ಇದ್ದೀನಿ. I am open to the new projects. So ಅದು ನಡೀತಾ ಇದೆ, ಅದು ಒಂದು ಕಡೆ ನಡೀತಾ ಇದೆ ಪ್ರೊಸೆಸ್.
ನಿಮ್ಮಿಬ್ಬರಿಗೂ ಒಂದು ಅಂದ್ರೆ ಸೇಮ್ ಕ್ವಶನ್ ಕೇಳ್ತೀನಿ. ಈವನ್ ನೀವಿಬ್ರಂತಲ್ಲ, ಯಾವುದೇ ಕ್ಷೇತ್ರದಲ್ಲಾದ್ರೂ ಬೆಳೆಯೋಕ್ಕಿಂತ ಮುಂಚೆ ನಮ್ಮನ್ನ ತುಳಿತಾರೆ, ಬೆಳೆದ ಮೇಲೆ ಏ ನಮ್ಮೋರು ಅಂತ ಹೇಳ್ತಾರೆ, ಸಕ್ಸಸ್ ಬಂದ ಮೇಲೆ. ಸೊ ನಿಮ್ಮಿಬ್ಬರಿಗೆ ಆ ಥರ ಎಕ್ಸ್ಪೀರಿಯನ್ಸ್ I think ಆಗಿದೆ ಅಂತ ನಾನು ಅನ್ಕೊಂತೀನಿ. ಹೇಗೆ ಹ್ಯಾಂಡಲ್ ಮಾಡ್ತೀರಾ ನೀವು? ಹ್ಯಾಂಡಲ್ ಮಾಡಿದ್ದೀರಾ?
ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ. ಸೊ ಕೆಲಸ ಮಾಡ್ಕೊಂಡು ಹೋಗಬೇಕು, ಕೆಲಸಗಳು ಉತ್ತರ ಕೊಡ್ತಾ ಹೋಗುತ್ತೆ.
ಸೇಮ್, ನಾನು ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ and it doesn't really matter ಬೇರೆಯವ್ರು ಏನು ಹೇಳ್ತಾರೆ. ಆ್ಯಸ್ ಲಾಂಗ್ ಆ್ಯಸ್ ನಿಮಗೆ ಇನ್ನರ್ ಪೀಸ್ ಇದೆ, ನೀವು ಖುಷಿಯಾಗಿದ್ದೀರಾ, ನೀವು ಮಾಡಿರೋ ಕೆಲಸ ನಿಮ್ಗೆ ಇಷ್ಟ ಆಗ್ತಿದೆ ಅಂತಂದಾಗ ನನಗೆ ಅದು ನಿಜವಾಗ್ಲೂ ಮ್ಯಾಟರ್ ಆಗಲ್ಲ. ಸೊ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೆ. <laughs>